ಎಲ್ಲಿ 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 ನೋಡಿ, ಶ್ರೀದೇವಿ ಕಾಲೇಜಿನವರು ಇಲ್ಲಿ ದೊಡ್ಡ ಒಂದು ದೊಡ್ಡ ತೋಡು, ಏರ್ಪೋರ್ಟ್, ಇಡೀ ಏರ್ಪೋರ್ಟ್ ನಿಂದ ಬರುವಂತಹ ನೀರಿನ ಒಂದು ತೋಡು, ಅದನ್ನು ಎರಡು ಪೈಪ್ ಹಾಕಿ, ಸಣ್ಣ ಪೈಪ್ ಹಾಕಿ ಬಂದ್ ಮಾಡಿ ಬಿಟ್ಟಿದ್ದಾರೆ. ಅದರಲ್ಲಿ ಬರುವಂತಹ ನೀರಿಗೆ ಅದು ಆ- ಅದಕ್ಕೆ ಕೆಪಾಸಿಟಿ ಇಲ್ಲದೆ ಮೇಲು ಮೇಲಿಂದ ಬಂದು ಎಲ್ಲ ಕೊಚ್ಚಿ ಹೋಗಿ ಕೆಳಗೆ ನಮ್ಮ ಗದ್ದೆಗಳಿಗೆ ಎಲ್ಲ, ನಮ್ಮ ಮನೆಯ ಅಂಗಳಕ್ಕೆ ಎಲ್ಲ ಮಣ್ಣು ಬಂದು ಬಿದ್ದಿದೆ. ನಮ್ಮ ತೋಟ ಎಲ್ಲ ನೀರು ಎಲ್ಲ ಕೊಳೆತು ಹೋಗಿದೆ. ಗಿಡಗಳೆಲ್ಲ, ಅಡಿಕೆ ಗಿಡಗಳೆಲ್ಲ ಕೊಳೆತು ಹೋಗಿದೆ. ಇದೆಲ್ಲ ಇವರು ಮಾಡಿದಂತಹ ಬಂಡವಾಳಶಾಹಿಗಳು ಮಾಡಿದ ಅನ್ಯಾಯ. ಇವರಿಗೆ ಬೆಳಿಗ್ಗೆ ಬಂದು ಎಲ್ಲ ಹೇಳಿದ್ದೇವೆ. ಪ್ರಾಂಶುಪಾಲರ ಹತ್ರ, ಅವರ ಕಾಲೇಜಿನ ಅಧಿಕಾರಿಗಳ ಹತ್ರ ಬಂದು ಹೇಳಿದ್ದೇವೆ. ಯಾವುದೇ ಒಂದು ಪ್ರತಿಕ್ರಿಯೆ ಸ್ವಲ್ಪ ಮಾಡಿದ್ದಾರೆ. ಇಡೀ ಅದನ್ನು ಕ್ಲೀನ್ ಮಾಡಿ ಓಪನ್ ಮಾಡಿ ಕೊಡಬೇಕಿತ್ತು. ಬೆಳಿಗ್ಗೆ ಹೇಳಿ ಹೋಗಿದ್ದೇವೆ. ನಾಳೆ ಇಲ್ಲಿ ಗೇಟ್ ಬಂದ್ ಮಾಡಿ ಇಲ್ಲಿ ಪ್ರತಿಭಟನೆ ಮಾಡ್ತೇವೆ. ಯಾವುದೇ ವಿದ್ಯಾರ್ಥಿಗಳು ಶಾಲೆ ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ.